ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my channel. ಇವತ್ತು ನಾನು ಏನು ವಿಡಿಯೋ ಮಾಡ್ಕೊಂಬರ್ತಾ ಇದ್ದೀನಿ ಅಂದರೆ, ಬಾಣಂತಿಯರಿಗೆ ಯೂಸ್ ಆಗುವಂಥ ಒಂದು ಅಡುಗೆ. ಸೊ ಇವತ್ತು ನಾನು ಅದನ್ನೇ ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ತೋರಿಸೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾವ ಅಡುಗೆ ಅಪ್ಪ ಅಂದರೆ ಅದು ಸಬ್ಸಿಗೆಯಲ್ಲಿ ಬಜ್ಜಿ ಮಾಡೋದು, ಸಬ್ಸಿಗೆ ಬಜ್ಜಿ ಅಂತ, ಸಬ್ಸಿಗೆ ಸೊಪ್ಪಿನ ಬಜ್ಜಿ. ಸೊ ಬಾಣಂತಿಯರಿಗೆ ಯೂಸ್ ಆಗುತ್ತೆ. ಯೂಶ್ವಲಿ ಸಬ್ಸಿಗೆ ಸೊಪ್ಪು ತುಂಬಾ ಒಳ್ಳೆಯದು ಬಾಳ ಬಾಣಂತಿಯರಿಗೆ. ಅದು ಮಿಲ್ಕ್ ಪ್ರಾಡಕ್ಟ್ ಪ್ರೊಡಕ್ಷನ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಡೈಲಿ ನಮ್ಮ ಮಮ್ಮಿನೇ ಅಡುಗೆ ಮಾಡ್ತಾ ಇರೋದು. ಈ ಸಬ್ಸಿಗೆ ಸೊಪ್ಪು ಏನು ಬಾಣಂತಿ ಹಂಗೆ ನನಗೆ ಏನು ತಿಂತಾ ಇದ್ದೀನಿ ಅದೆಲ್ಲ ಮಮ್ಮಿನೇ ಮಾಡಿಕೊಡ್ತಾ ಇರೋದು. ಸೊ ಇವತ್ತು ವೀಡಿಯೋ ಮಾಡೋಕ್ಕೋಸ್ಕರ ನಾನು ಅಡುಗೆ ಮಾಡ್ತಾಯಿದ್ದೀನಿ ಸಬ್ಸಿಗೆ ಸೊಪ್ಪಿನ ಬಜ್ಜಿ. ಸೊ ಹಾಗಾಗಿ ಇವತ್ತು ಅದನ್ನೇ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ನಾನೇ ಮಾಡ್ತೀನಿ, ಕೆಲವರಿಗೆ ಬಾಣಂತಿಯವ್ರಿಗೆ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಇಷ್ಟೊತ್ತು ಮಲಗಿದ್ದೆ, ಬೆಳಗ್ಗೆ ತಿಂಡಿ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಬೆಳಗ್ಗೆ ತಿಂಡಿನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಎದ್ದಿದ್ದು ಲೇಟ್ ಆಯಿತು. ಹಾಗಾಗಿ ಎದ್ದಿದ್ದು, ಆಮೇಲೆ ಎದ್ದಾದಮೇಲೆ ಎದ್ದಿದ್ದೇ ಲೇಟು, ಎದ್ದಾದಮೇಲೆ ಅದು ಇದು ಕೆಲಸ ಇರುತ್ತಲ್ವ, ಪಾಪುಗೆ ಸ್ನಾನ ಮಾಡಿಸೋದು, ನಾನು ಸ್ನಾನ ಮಾಡಿ ಮಲ್ಕೋಬೇಕು. ಸೊ ಇವಾಗ ಎದ್ದಿದ್ದೀನಿ. ಡೈಲಿ ಎದ್ದಿದ ತಕ್ಷಣ ಊಟ ಸಿಗ್ತಾಯಿತ್ತು, ಮಮ್ಮಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿರೋರು. ಸೊ ಇವಾಗ ನಾನೇ ಮಾಡ್ತೀನಿ, ವೀಡಿಯೋ ಮಾಡ್ಕೋಬೇಕು ಅಂತ ಹೇಳಿರೋದಕ್ಕೆ ನಮ್ಮ ಮಮ್ಮಿ ಇನ್ನೂ ಮಾಡಿಲ್ಲ. ಈಗ ಹೋಗಿ ಪಟ್ ಪಟ್ ಅಂತ ಮಾಡಿಬಿಟ್ಟು ಊಟ ಮಾಡಿಬಿಡೋಣ. ಇಷ್ಟು ದಿನ ಏನೂ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಅಟ್ಲೀಸ್ಟ್ ನಾನು ಮಾ ನನಗೆ ತಟ್ಟೆಗೆ ಹಾಕ್ಕೊಟ್ಟಿರೋ ಅಂಥ ಊಟನ ಅಟ್ಲೀಸ್ಟ್ ತೋರಿಸೋಣ, ನಾನು ಇಂಥಂಥದ್ದು ತಿಂತಾ ಇದ್ದೀನಿ, ಬಾಣಂತಿಯವರು ಇಂತಿಂಥದ್ದು ತಿನ್ಬಹುದು ಅಂತ ಹೇಳೋಣ ಅಂತ ತೋರಿಸೋಣ ಅಂತ ಅಂದ್ಕೊಂಡ್ರೆ ನಮ್ಮ ಮಮ್ಮಿ ಬಿಡ್ತಾ ಇರಲಿಲ್ಲ. ಸೊ ಬಾಣಂತಿ ಊಟನ ಹಾಗೆಲ್ಲ ತೋರಿಸ್ಬಾರ್ದು ಅಂತ ಹೇಳಿ ಒಂದು ರೀಸನು. ಇನ್ನೊಂದು, ಹಾಕ್ಕೊಟ್ಟಿದ ತಕ್ಷಣ ಬಿಸಿ ಬಿಸಿ ಗಬ ಗಬ ತಿಂದ್ಬಿಡ್ಬೇಕಂತೆ ಯೂಶ್ವಲಿ. ಹಾಗಾಗಿ ಮಲಗೆದ್ದಿದ ತಕ್ಷಣ ತಿಂತಾಯಿದ್ದೆ, ಬಟ್ ಮಾಡ್ಕೊಳಕ್ಕೆ ಬಿಡ್ತಾ ಇರಲಿಲ್ಲ ವೀಡಿಯೋನ. ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಅದು ಆರೋಗ್ಬಿಡುತ್ತೆ, ಅಂದರೆ ಒನ್ ಪರ್ಸೆಂಟ್ ಕೂಡ ಆರಬಾರ್ದು, ಬಿಸಿ ಬಿಸಿ ಬಿಸಿಯಾಗೆ ತಿನ್ನಬೇಕು. ಯೂಶ್ವಲಿ ಹಾಗೆ ತಿಂತಾಯಿದ್ದಿದ್ದು ಇಷ್ಟು ದಿನ. ಈ ಕಡೆ ತಿಂತಾಯಿದ್ರೆ ಇಲ್ಲೆಲ್ಲ ಬೆವರು ಇಳೀತಾ ಇತ್ತು. ಸೊ ಹಾಗಾಗಿ ಇಷ್ಟು ದಿನ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಬನ್ನಿ ಹೇಗೆ ಮಾಡೋದು ಸಬ್ಸಿಗೆ ಬಜ್ಜಿ ಅಂತ ತೋರಿಸ್ಕೊಡ್ತೀನಿ. ಸೊ ಇವಾಗ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ ಏನೇನು ಅಂತ ಹೇಳ್ಬಿಡ್ತೀನಿ. ಸಬ್ಸಿಗೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಏನು ಹೇಳ್ತೀರಾ ಅದು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಬಿಡಿಸಿರೋ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಏನಕ್ಕೆ ನನಗೆ ಬಾಣಂತಿಗೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಆಮೇಲೆ ಸ್ವಲ್ಪ ಟೊಮೆಟೊ, ಆಮೇಲೆ ಶುಂಠಿ ಸ್ವಲ್ಪ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಕಟ್ ಮಾಡಿರೋದು, ಆಮೇಲೆ ಸ್ವಲ್ಪ ಜೀರಿಗೆ, ಕರಿಮೆಣಸು, ಕಾಳುಮೆಣಸು ಅಂತ ಏನು ಹೇಳ್ತೀರಿ, ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಮೆಣಸಿನ್ಕಾಯಿ ಬೇಕಾದರೆ ಸ್ಕಿಪ್ ಮಾಡ್ಕೋಬೋದು, ನಾನು ಸ್ವಲ್ಪ ಖಾರಕ್ಕಿರಲಿ ಅಂತ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕ್ಬೇಡಿ. ಯೂಶ್ವಲಿ ಬಾಣಂತಿ ಅಲ್ಲ ಅಂದರೆ ನೀವು ಸ್ವಲ್ಪ ಹಾಗೆ ಬಾಣಂತಿ ಎಲ್ಲ ಹಾಗೆ ಅಡುಗೆ ಮಾಡಿ ತಿಂತಾಯಿದ್ದೀನಿ ಅನ್ನೋದ್ರೆ ಹಸಿರು ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೋಬೋದು. ಇದೆಲ್ಲ ಆದಮೇಲೆ ಸ್ವಲ್ಪ ಏನು ಧನಿಯಾ ಪೌಡರ್ ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಸ್ವಲ್ಪ ಆಡಿಸ್ಕೊಂಬಿಡೋಣ. ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಹಾಕೋತಾ ಇದ್ದೀನಿ, ಸ್ವಲ್ಪ ಈರುಳ್ಳಿ, ಆಮೇಲೆ ಕಾಳು ಕಾಳು ಮೆಣಸಿನ್ಕಾಯಿ ಮತ್ತು ಒಣಗಿರೋ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಬಂದುಬಿಟ್ಟು ಬಾಣಂತಿಯವರಿಗೆ ತುಂಬ ಒಳ್ಳೆಯದು, ಹಾಲು ಬ ಬರೋದಕ್ಕೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು, ಜಾಸ್ತಿ ಬೆಳ್ಳುಳ್ಳಿ ತಿಂದಷ್ಟು ಒಳ್ಳೆಯದು. ಹಾಗೆ ಸ್ವಲ್ಪ ಜೀರಿಗೆ. ಈ ಒಣಗಿ ಮೆಣಸಿನ್ಕಾಯಿನ ಹಾಕೊಳ್ಳೋರು ಹಾಕೋಬೋದು. ಸೊ ನಾನು ಸ್ವಲ್ಪ ಇಷ್ಟು ದಿನ ನನಗೆ ಖಾರ ಏನೂ ಕೊಟ್ಟಿಲ್ಲ, ಬರೀ ಏನು ಪೆಪ್ಪರಲ್ಲಿ ಮಾತ್ರ ಸಾಂಬಾರು ಮಾಡ್ತಾಯಿದ್ರು. ಬರೀ ಪೆಪ್ಪರ್ ಪೌಡರು ಹಾಕ್ಕೊಂಡು ಒಣಗಿ ಮೆಣಸಿನ್ಕಾಯಿ ಆಗಲಿ ಹಸಿರು ಮೆಣಸಿನ್ಕಾಯಿ ಆಗಲಿ ಯಾವುದೂ ಹಾಕಿರಲಿಲ್ಲ. ಸೊ ಇತ್ತೀಚೆಗೆ ಒಂದೆರಡು ದಿನದಿಂದ ಒಣಗಿ ಮೆಣಸಿನ್ಕಾಯಿ ಹಾಕಿ ಕೊಡ್ತಾ ಇದ್ದಾರೆ. ಅದಾದಮೇಲೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೋಬೇಕು. ಇದು ನಾನು ಒಬ್ಳಿಗೋಸ್ಕರ ಮಾಡ್ಕೋತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ. ನೀವು ಜಾಸ್ತಿ ಜನಕ್ಕೆ ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರಾ ಅನ್ನೋದು ನೋಡಿಕೊಂಡು ಹಾಕ್ಕೋಬೋದು. ಇದನ್ನೆಲ್ಲ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಆಮೇಲೆ ಏನು ಮೆಣಸಿನ್ಕಾಯಿ ಎಲ್ಲ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೋದು. ಹುರ್ಕೊಂಬಿಟ್ಟು ಆಮೇಲೆ ಏನು ಗ್ರೈಂಡ್ ಮಾಡ್ಕೋಬೋದು. ಬಟ್ ಇಲ್ಲಿ ನಾನು ಯಾವುದೇ ಥರ ಹುರಿದಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಯಿ ಹಾಕಿದ್ರೂ ಚೆನ್ನಾಗಿತ್ತೆ. ಸೊ ಬಟ್ ಬಾಣಂತಿಗೆ ಕಾಯಿ ಹಾಕಬಾರ್ದಲ್ವ, ಕೊಬ್ಬರಿ ಹಾಕೋತಾರೆ. ಸೊ ನನಗೆ ಕೊಬ್ಬರಿ ಹಾಕಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ, ಕೊಬ್ಬರಿಗೆ ಮಾಡಿ ಕೊಬ್ಬರಿ ಹಾಕಿರೋ ಅಂಥ ಸಾಂಬಾರು ಅಥವಾ ಏನಾದರೂ. ಹಾಗಾಗಿ ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಕಾಯಿ ತಿನ್ನೋ ಹಾಗಿಲ್ವಲ್ಲ, ಹಾಗಾಗಿ ನಾನು ಅದನ್ನು ಸ್ಕಿಪ್ ಮಾಡ್ತಾಯಿದ್ದೀನಿ. ನೀವು ಬಾಣಂತಿಗೆ ಏನಾದರೂ ಮಾಡಿಕೊಡೋದಾದರೆ ಕೊಬ್ಬರಿ ಕೂಡ ಹಾಕೋಬಹುದು. ಸೊ ಇವಾಗ ಮಾಡೋಣ ಸಬ್ಸಿಗೆ ಸೊಪ್ಪು ಬಜ್ಜಿ. ಅದಕ್ಕೆ ಬಾಣಲೆ ಇಟ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ.
ಆಯಿಲ್ ಹಾಕೋದಿದ್ರೆ ಆಯಿಲು ಹಾಕೋಬೋದು. ಸೊ ತುಪ್ಪ ಹಾಕ್ಕೊತಾ ಇದ್ದೀನಿ. ಯೂಶ್ವಲಿ ಬಾಣಂತಿಯರಿಗೆ ತುಪ್ಪ ಹಾಕ್ತಾರಲ್ಲ, ಹಾಗಾಗಿ ನನಗೇನೇ ಮಾಡೋದಿದ್ರೂ ತುಪ್ಪ ಹಾಕಿ, ಎಣ್ಣೆ ಬದಲು ತುಪ್ಪ ಹಾಕಿ ಕೊಡ್ತಾರೆ. ಸೊ ಇವತ್ತು ನಾನು ಮಾಡ್ತಾ ಇರೋದ್ರಿಂದ ನಮ್ಮ ಮಮ್ಮಿ ಯೂಶ್ವಲಿ ನಮ್ಮ ಮಮ್ಮಿ ಮಾಡ್ಕೊಡ್ತಾ ಇದ್ರು, ಇವತ್ತು ಫಸ್ಟ್ ಟೈಮ್ ನಾನು ಮಾಡ್ತಾ ಇದ್ದೀನಿ, ವೀಡಿಯೋಗೋಸ್ಕರ ನಾನು ಮಾಡ್ತಾ ಇದ್ದೀನಿ. ತುಪ್ಪ ಕಾಯಿಲಿ. ಈಗ ನೆಕ್ಸ್ಟು ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತೇನೆ. ನೆಕ್ಸ್ಟು ಸ್ವಲ್ಪ ಟೊಮೆಟೊ ಹಾಕೋತೀನಿ. ಸ್ವಲ್ಪ ಉಪ್ಪು ಟೊಮೆಟೊ ಬೇಯೋಕ್ಕೋಸ್ಕರ. ಇದಾದ್ಮೇಲೆ ಹೆಚ್ಚು ತೊಳೆದು ಹೆಚ್ಚಿಟ್ಕೊಂಡಿರುವಂಥ ಸಬ್ಬಕ್ಕಿ ಸೊಪ್ಪನ್ನ ಹಾಕಬೇಕು. ನೀಟಾಗಿ ಇದು ಸೊಪ್ಪು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಇವಾಗ ಇದಕ್ಕೆ ರುಬ್ಕೊಂಡಿರೋಂಥ ಖಾರನ ಹಾಕ್ತೀನಿ. ಇದು ಕೂಡ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು, ಯಾಕೆಂದ್ರೆ ಈರುಳ್ಳಿ ಮತ್ತೆ ಟೊಮೆಟೊ ಎಲ್ಲ ನಾವು ಹಾಗೆ ಹಾಕೊಂಡಿದ್ವಿ ಅಲ್ಲ ರುಬ್ಬಕ್ಕೆ. ಸೊ ಅದನ್ನ ರುಬ್ಬಿಟ್ಟು ಹಾಕಿದ್ರೆ ಏನು ಅಷ್ಟು ಫ್ರೈ ಮಾಡೋ ಅವಶ್ಯಕತೆ ಇರಲ್ಲ. ನಾನು ರುಬ್ಬೆ ಹಾಕೊಂಡಿರೋದ್ರಿಂದ ಇಲ್ಲೇ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ರುಚಿ ನೋಡಿಕೊಂಡು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದು. ಆವಾಗಲೇ ಸ್ವಲ್ಪ ಹಾಕಿದ್ವಲ್ಲ ಟೊಮೆಟೊ ಬೇಯಬೇಕಾದ್ರೆ, ಸೊ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ನೋಡಿಕೊಂಡು ಹಾಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನೋಡಿ, ನೀಟಾಗಿ ಕುದೀತಾ ಇದೆ. ಇವಾಗ ಬೆಂದಿದೆ, ಇದು ನೀಟಾಗಿ ಆಗಿದೆ. ಸೊ ಆಫ್ ಮಾಡ್ತಾ ಇದ್ದೀನಿ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಸಬ್ಸಿಗೆ ಸೊಪ್ಪಿನ ಬಜ್ಜಿ ಮಾಡೋದು ಹೇಗೆ ಅಂತ. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರೆಲ್ಲ ಹಾಗೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you so much ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.